ಅಂತ.
ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ.
ಬಾ ವಿಕೆ.
ಮಾದಕ ವಸ್ತುಗಳನ್ನ,
ಹಿಂದೆ ಬಾ.
ಮಾದಕ ವಸ್ತುಗಳನ್ನ, ಮಾದಕ ವಸ್ತುಗಳನ್ನ ಬಿಟ್ಟು ಬಿಡಿ, ಬಿಟ್ಟು ಬಿಡಿ.
ಒಂದು ನಿಮಿಷ, ಒಂದು ನಿಮಿಷ ವಿಕೆ.
ಈ ದಿವಸ ಕೂಡ್ಲಿ ಉಪವಿಭಾಗದ ವತಿಯಿಂದ ಮಾದಕ ದ್ರವ್ಯಗಳ ವಿರೋಧಿ ದಿನಾಚರಣೆ ಹಾಗೂ ಮಾದಕ ದ್ರವ್ಯಗಳ ಸಾಗಾಣಿಕೆ ತಡೆಗಟ್ಟುವ ಸಲುವಾಗಿ ಎಲ್ಲ ಕೂಡ್ಲಿಗಿ ಪಟ್ಟಣದ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳೊಂದಿಗೆ ನಾವು ವಾಕ್ ಅಂಡ್ ರನ್ ಪೂರೈಸಿ, ಇವತ್ತು ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಮಾದಕ ವಸ್ತುಗಳನ್ನ ತ್ಯಜಿಸಿ ನಮ್ಮ ಜೀವನವನ್ನ ಉತ್ತಮವಾಗಿ ನಿರ್ವಹಿಸೋಣ ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಇವತ್ತು ಬಸವೇಶ್ವರ ಸರ್ಕಲ್ ಇಂದ ಪ್ರಾರಂಭ ಮಾಡಿ ಈ ಮದಿಕೆರೆ ಸರ್ಕಲ್ಗೆ ನಗರದ ಎಲ್ಲ ಬಹುತೇಕ ಏರಿಯಾಗಳನ್ನು ಕವರ್ ಮಾಡಿ ಇಲ್ಲಿಗೆ ಮುಕ್ತಾಯ ಮಾಡಿದ್ದೇವೆ.
Sir sir sir.
ಈ ಉದ್ದೇಶ ಇಷ್ಟೇ, ವಿದ್ಯಾರ್ಥಿಗಳನ್ನ ನಾವು ಯಾಕೆ ಪಾಲ್ಗೊಂಡಿದ್ದೇವೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿವಿ ಅಂದ್ರೆ ನಿಮಗೆ ಇದ್ರ ಬಗ್ಗೆ ಜಾಗೃತಿ ಮೂಡಲಿ, ಇದರಿಂದ ನೀವು ಕೂಡ ಮುಂದೆ ಭವ್ಯ ನಾಗರಿಕರಾಗಿರಿದ್ದೀರಿ. ಇದರಿಂದ ಧರಿಸೋದ್ರಿಂದ ನಿಮ್ಮ ಒಂದು ಭವಿಷ್ಯ ಕೂಡ ಉಜ್ವಲ ಆಗ್ತದೆ, ಜೊತೆಗೆ ನಿಮ್ಮ ಆರೋಗ್ಯ ಉತ್ತಮವಾಗಿರ್ತದೆ ಮತ್ತು ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಉತ್ತಮವಾಗಿರ್ತದೆ. ಇದನ್ನು ಕೂಡ ನೀವೆಲ್ಲ ಸಾರ್ವಜನಿಕರಿಗೆ ತಿಳಿಸಬೇಕು. ಮತ್ತು ನಗರದಲ್ಲಿ ಈ ಕಾರ್ಯಕ್ರಮ ಅನೇಕ ಜನ ನೋಡಿದ್ದಾರೆ, ಯಾಕೆ ಪೊಲೀಸ್ನವರು ಈ ರೀತಿ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ಈಗ ಒಂದು ಆ ಬಗ್ಗೆ ಒಂದು ಜ್ಞಾನ ಕೂಡ ಬಂದಿರ್ತದೆ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಸಹಕರಿಸ್ತಕ್ಕಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಮತ್ತು ಕೂಡ್ಲಿಗಿ ಪಟ್ಟಣದ ಪ್ರಮುಖ ನಾಗರಿಕರುಗಳಿಗೆ ಎಲ್ಲರಿಗೂ ಕೂಡ ನಾವು ಮೊನ್ನ ನಮ್ಮ ASP ಸಾಹೇಬ್ರ ವತಿಯಿಂದ, ಉಪವಿಭಾಗದ ಎಲ್ಲಾ ಅಧಿಕಾರಿಗಳ ವತಿಯಿಂದ ತಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿ, ಈ ಮೂಲಕ ನಾವು ಇವತ್ತೇನು ಕಾರ್ಯಕ್ರಮ ಮಾಡಿದೀವಿ ಇದು ಜನರಿಗೆ ತಲುಪಲಿ, ಮಾದಕ ವಸ್ತುಗಳನ್ನ ತ್ಯಜಿಸ್ಲಿ, ಅವರ ಜೀವನವನ್ನು ಹಸನವಾಗಿಸ್ಲಿ ಅಂತ ಒಂದು ಘೋಷವಾಕ್ಯದೊಂದಿಗೆ ಇವತ್ತು ನಾವು ಈ ಕಾರ್ಯಕ್ರಮ ಎಲ್ಲರಿಗೂ ಧನ್ಯವಾದ ಅರ್ಪಿಸುತ್ತಾ ನಮ್ಮ DSP ಸಾಹೇಬರು ಕೂಡ ಈ ಕಾರ್ಯಕ್ರಮ ಉದ್ದೇಶಿಸಿ ಎರಡು ಮಾತು ಮಾತಾಡ್ತಾರೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಮಾದಕ ದ್ರವ್ಯಗಳ ಒಂದು ಜಾಗೃತಿ ಮೂಡಿಸಿದ್ವಿ. ಇದು ಎಲ್ಲರಿಗೂ ಗೊತ್ತಾಗಬೇಕು ಅಂತಂದ್ರೆ ಈಗ ಇಂಪಾರ್ಟೆಂಟು ವಿದ್ಯಾರ್ಥಿಗಳು ಮತ್ತೆ ಯುವಕರು ಇದರಲ್ಲಿ ಹೆಚ್ಚು ಮಾದಕ ದ್ರವ್ಯಗಳನ್ನು ಉಪಯೋಗಿಸ್ತಾರ.
ಮೈಕ್ ಬರಲಾರ್ದ.
ಈಗ ಗಾಂಜಾ ಹೊಡೆದ್ರಿಂದ ಹಿಡ್ಕೊಂಡು ಗುಟ್ಕಾ ಆಗಲಿ, ಮತ್ತೆ ಈಗ ಮೆಡಿಕಲ್ ಶಾಪಲ್ಲಿ ಕೋರೆಕ್ಸ್ ಅಂತ ಬಂದಿದೆ, ಕೋರೆಕ್ಸು ಮತ್ತೆ ಸೊಲ್ಯೂಷನ್ ಉಪಯೋಗ ಮಾಡ್ತಿರ್ತಾರ. ಹಾಗಾಗಿ ಅವ್ರಿಗೆ ಏನು ಅಂದ್ರೆ ಚೀಪಾಗಿ ಸಿಗುತ್ತೆ, ಅದು 2 ರೂಪಾಯಿ 10 ರೂಪಾಯಿಗೆಲ್ಲ ಸಿಗುತ್ತೆ. ಅಂತದೆಲ್ಲ ಉಪಯೋಗ ಮಾಡ್ಕೊಂಡು ಇಂಥ ದುಶ್ಚಟಕ್ಕೆ ಭಾಗಿಯಾಗ್ಬಿಡ್ತಾರ. ಇದು ದುಶ್ಚಟ ಅಂತಂದ್ರೆ ಕಂಟಿನ್ಯೂ ಆಗಿ ಇದು ಮಾಡೋದ್ರಿಂದ ಇವ್ರಿಗೆಲ್ಲ ಈಗ ಲಿವರ್ ಇದಾಗುತ್ತೆ, ಮತ್ತೆ ಕಿಡ್ನಿ ಫೇಲ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಮತ್ತೆ ಮನೆಯಲ್ಲಿ ಜಗಳ ಆಗ್ತವು.
ವಿಕಿ.
ಇವರು ಆ ಥರ ಹೆಚ್ಚಿಗೆ ಇದು ಮಾಡೋದ್ರಿಂದ ಮನೆಯಲ್ಲಿ ಕೌಟುಂಬಿಕ ಕಲಹಗಳಾಗ್ತವು, ಮತ್ತೆ ರೇಪ್ ಕೇಸ್ಗಳಾಗ್ತವು. ಮತ್ತೆ ಆಫೀಸಲ್ಲಿ ಹೋದೆ ಅಂದ್ರೆ ಆಫೀಸಲ್ಲಿ ಅಲ್ಲಿ ಕುಡ್ಕೊಂಡು ಗಲಾಟೆ ಮಾಡ್ಕೊಂಡು ಅಲ್ಲಿ ಕೇಸುಗಳಾಗ್ತವು, ಮತ್ತೆ ಆಕ್ಸಿಡೆಂಟ್ಗಳಾಗ್ತವು. ಈಗ ಕುಡಿದು ಬಿಟ್ಟು ಬೈಕ್ ಓಡಿಸ್ತಾರ, ಆ ಬೈಕ್ ಓಡಿಸುವಾಗ ಅವ್ರಿಗೆ ಪರಿಜ್ಞಾನ ಇರಲ್ಲ. ಹಾಗಾಗಿ ಈ ದುಶ್ಚಟಗಳನ್ನ ಇದು ಯಾವಾಗಿದ್ರು ನಮ್ಗೆ ಕೊನೆನ ಇದಾವು. ಈಗ ಹೋದ್ಸರಿ ಕೊರೋನಾ ಬಂದಾಗೆಲ್ಲ ಬಹಳಷ್ಟು ಜನಕ್ಕೆ ಗೊತ್ತಿರ್ಬೇಕು, ಬಹಳಷ್ಟು ಜನ ಲಂಗ್ಸ್ ಪ್ರಾಬ್ಲಮ್ ಬಹಳ ಆಯ್ತು. ಯಾಕಂತಂದ್ರೆ ಈ ಸಿಗರೇಟು ಮತ್ತೆ ಗುಟ್ಕಾ ಇದು ಮಾಡೋದ್ರಿಂದ ಅವ್ರಿಗೆ ಉಸಿರಾಟ ಪ್ರಾಬ್ಲಮ್ ಬಹಳಷ್ಟು ಆಯ್ತು. ಅದು ಹೆಚ್ಚು ಪಾಲು ಇಲ್ಲಿ ಕೂಡ್ಲಿಗಿ, ಬಳ್ಳಾರಿ ಈ ಕಡೆಗೆ ಆಗಿದೆ. ಅದ್ರ ಪರಿಣಾಮ ಈಗ ಗೊತ್ತಾಗತ್ತೆ ಎಲ್ಲರಿಗೆ. ಯಾರು ಆರೋಗ್ಯ ಚೆನ್ನಾಗಿರ್ತಾರ ಅವ್ರಿಗೆ ಈಗ ಇಂಥ ಕೊರೋನಾ ಅಂತದ್ದು ಯಾವ್ದೋ ಜ್ವರ ಬರ್ಲಿ, ಕಾಯಿಲೆ ಬರ್ಲಿ, ಅದನ್ನ ತಡೆಗಟ್ಟುವಂತ ಶಕ್ತಿ ಇರ್ತೈತಿ. ಹಾಗಾಗಿ ಯುವಕರು ಹೆಚ್ಚು ಪಾಲು ತಮ್ಮ ಪಾಲಕರಿಗಾಗ್ಲಿ, ತಮ್ಮ ನೆರೆಯವರಿಗಾಗಲಿ ಎಲ್ಲರಿಗೂ ತಿಳಿಸ್ಬೇಕು. ಇದನ್ನ ನಾವು ಜಾಗೃತಿ ಮಾಡಿಸೋದು, ಪೊಲೀಸರ ಬಂದು ಜಾಗೃತಿ ಮಾಡಿಸ್ಬೇಕು. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಇದ್ರ ಬಗ್ಗೆ ನೆಗ್ಲಿಜೆನ್ಸ್, ಇದು ಯಾರು ನಾವ್ ಯಾಕೆ ಮಾಡ್ಬೇಕು, ನಾವ್ ಯಾಕೆ ಮಾಡ್ಬೇಕು ಅಂತ. ಹಾಗಾಗಿ ನಾವೆಲ್ಲರಿಗೂ ಯುವಕರಿಗೆ ಮತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳು ಮತ್ತೆ ನಮ್ಮ JC club ಇದನ್ನೆಲ್ಲ ಕರ್ಕೊಂಡು ನಾವು ಇವತ್ತ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೇವೆ. ತಾವೆಲ್ಲ ಸಹಕರಿಸೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ನಮ್ಮ
ಕಾರ್ಯಕ್ರಮನ JCI ವತಿಯಿಂದ ನಮ್ಮ ಸಬ್ ಡಿವಿಷನ್ ಆಫೀಸರ್ಸ್ ವತಿಯಿಂದ ಹಮ್ಮಿಕೊಂಡಿದ್ವಿ. ಇದ್ರ ಉದ್ದೇಶ ಅಂದ್ರೆ ಭಾರತದಲ್ಲಿ 50%ಗಿಂತ ಜಾಸ್ತಿ ಯುವಕರೇ ಇದ್ದಾರೆ. ಯುವಕರು ಈ ಮಾದಕ ವಸ್ತುಗಳಿಗೆ ತುತ್ತಾದ್ರೆ ದೇಶದ ಆರ್ಥಿಕತೆನೂ ಕುಗ್ಗುತ್ತೆ, ಮತ್ತೆ ಎಲ್ರಿಗೂ ನಷ್ಟನೇ ಆಗೋದು. ಮುಖ್ಯವಾಗಿ ನಾವು ಈ ಮಾದಕ ವಸ್ತುಗಳನ್ನ ಯೂಸ್ ಮಾಡಬಾರ್ದು. ಸೇ ನೋ ಟು ಡ್ರಗ್ಸ್ ಅಂತಾನೆ ಇದು ಸ್ಲೋಗನ್. ಅದಕ್ಕೋಸ್ಕರ ನಮ್ಮ DG sir ಇಂದ ಬಂದಿತ್ತು ಇದು ನಮ್ಗೆ ವಾಕ್ ಅಂಡ್ ರನ್ ಕಾರ್ಯಕ್ರಮ ಆಯೋಜಿಸ್ಬೇಕಂತ. ನಮ್ಮ DSP sir ಮತ್ತೆ CPI sir ಮಾರ್ಗದರ್ಶನದಲ್ಲಿ ಯೂತ್ಸ್ನ ಕರ್ಕೊಂಡು ಮಾಡಿದ್ರೆ ಇದಿನ್ನೂ ಮೀನಿಂಗ್ಫುಲ್ ಆಗುತ್ತೆ ಅಂತ ಚರ್ಚೆ ಮಾಡಿ ನಾವು ಎಲ್ಲ ಯುವಕರನ್ನ ಸೇರಿಸಿ ಈ ಕಾರ್ಯಕ್ರಮ ಮಾಡಿದ್ದೀವಿ. ಇದು ನಿಮಗೂ ಒಂದು ಪಾಠ ಆಗ್ಬೇಕು. ಇದರಿಂದ ನೀವು ಯಾರು ಮಾದಕ ವಸ್ತುಗಳನ್ನ ಉಪಯೋಗಿಸಬಾರ್ದು. ನಿಮ್ಮ ಸ್ನೇಹಿತರು ಯಾರಾದ್ರೂ ಇದ್ರೆ ಅವ್ರಿಗೂ ಹೇಳಬೇಕು, ಮಾಡೋದ್ರಿಂದ ಏನು ದುಷ್ಪರಿಣಾಮ ಆಗುತ್ತೆ ಅಂತ. ಇವೆಲ್ಲ ಪ್ಲೇ ಕಾರ್ಡ್ಸ್ ಇಟ್ಕೊಂಡಿದ್ದೀರಿ, ಅವೆಲ್ಲ ಓದ್ಕೊಂಡು ಹೋಗಿ. ಅವೇ ನಿಮ್ಗೆಲ್ಲ ಏನಂತ ನೋಡ್ರಿ, ವೇದವಾಕ್ಯಗಳಿದ್ದಂಗೆ ಅನ್ಕೊಂಡು ಪಾಲನೆ ಮಾಡೋದು ಕಲೀರಿ. ಈಗ ಎಲ್ರಿಗೂ ವಾಕ್ ಅಂಡ್ ರನ್ ಮಾಡಿದವರಿಗೆ ನಿಂಬು ಪಾನಿ ಕೊಡುತ್ತೆ. ಎಲ್ಲರೂ ಅದನ್ನ ಸೇವನೆ ಮಾಡಿ ಹೋಗ್ಬೇಕಂತ ಕೇಳ್ಕೊಂತಿದ್ವಿ ಎಲ್ರಿಗೂ.
ಮಾದಕ ವಸ್ತು, ಮಾದಕ ವಸ್ತುಗಳು ಬಿಟ್ಟು ಬಿಡೋಣ, ಬಿಟ್ಟು ಬಿಡೋಣ, ಬಿಟ್ಟು ಬಿಡೋಣ, ಬಿಟ್ಟು ಬಿಡೋಣ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ. ಜೈ ಹಿಂದ್.